ಹೋಗೋ ಮರೆ ಎದ್ದಿ. ಇದು ಯಾಕೋ ಮರೆ ಹಿಂಗೆ ಮೂರು ದಿವಸದಿಂದ ನಿಂಗೆ ಇಟ್ಕೊಂಡು ಕೂತಿರೋ ಜಾಗ ಬಿಟ್ಟು ಅಲ್ಲಾಡಿಲ್ವಲ್ಲ ಮರೆಯ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀ? ಸ್ವಾನೆ ಸುರಿತಾ ಕೂತದೆ, ಎದ್ದೋಗೋ ಮರೆಯ. ಇಲ್ಲ ಕಣ್ಮವ, ಇಲ್ಲ, ನನ್ನ ಜೀವ ಇಲ್ಲೇ ಸಾಯೋದಾಗ್ಲಿ, ನಾನು ಎಲ್ಲೂ ಒಯ್ಕಿಲ್ಲ ನಾನು. ಈ ಪಾಟಿ ಮಳೆ ಹುಯ್ತಾ ಕೂತದೆ ಅಲ್ಲ, ಹಿಂಗೆ ನೆನಿತಾ ಕೂತಿದೀಯಲ್ಲ, ನೋಡ್ದವ್ರು ಏನು ಅನ್ನಕ್ಕಿಲ್ಲ. ಯಾಕೆ ಉಗಿಬೇಕಾ ಜನಗಳ ನಮ್ಮನ್ನ ಉಗಿಸ್ಬೇಕು ಅಂತ ಮಾಡಿದೀಯ ಹೇಳು?
ಅದಕ್ಕೆ ಮರೇ, ಅದಕ್ಕೆ ಹಂಗೆ ನಿಂತ್ಕೊಂಡಲ್ಲಿ ನೆನೀತಾ ಕೂತಿದ್ದಿ?
ನೋಡವ ನೋಡು, ಇವನು ಬಂದಿರೋದ ಹೇಳಿದ್ರೆ ಕೇಳಕ್ಕಿಲ್ಲ. ಮಲ್ಲಗರು ಬಂದ ನಂಗೆ ಆಡ್ತಾನೆ ತಗೆ.
ನೆನಿಲ್ಲಂತೆ ಬಾ ಬಾ ಬಾ, ನೆನಿಲ್ಲಂತೆ. ತಿಕ್ಕೆ ಹಚ್ಕೊಂಡು ನನಗೆ ಆಡ್ತಾನೆ, ಯಾರು ಮಾಡ್ಕೊಳ್ಳಿ ಬಾ ನೀನು, ಬಾ ಒಳಿಕೆ ನೀನು.
ಅಲ್ಲಕನೋ ಮರೆಯ, ನಿನ್ಗೇನು ಕೇಳಿ ಬಂದಿರೋದು? ಅವಳು ಬರೋಕಿಲ್ವಂತೆ. ಹೋಕೋ ಹೋಗಿ ಎದ್ದಿ ನಿಮ್ಮೂರಿಗೆ. ಇಲ್ಲಿ ಜನಗಳೆಲ್ಲ ಅಕ್ಕಪಕ್ಕದವರೆಲ್ಲ ನೋಡ್ಬೇಕಾ?
ಅಯ್ಯೋ, ಏನು ಈ ಪಾಟಿ ಮಾಡುತ್ತಾ ಕೂತಿದ್ದಿ, ಇದಕ್ಕೆ ಕೂತಿದ್ದಿ ಸುಬ್ಬಣ್ಣ? ಹೋಗತ್ತಾಗ ಜಗಲಿ ಬೇಕಾರೆ ರಾಮಣ್ಣ. ಆಗಿದಾಯ್ತು ಹೋಗಿದಾಯ್ತು, ಇದೇನಣ್ಣ ಹಿಂಗೆ ಚಂದ್ವಣ ಜನಗಳು ಆಡ್ಕೊಳಕ್ಕಿಲ್ವಾ?
ನೋಡಕ್ಕ ನೋಡು, ಈ ಬಡ್ಡೆದಿಂದ ನಮಗೆ ನೆಮ್ಮದಿ ಇಲ್ಲ ಕನಕ. ಜನಗಳು ಎಲ್ಲರೂ ಕೇಳೋರೆಯ, ಓ ಯಾಕೆ ನಿನ್ನ ಅಳಿಮಯ್ಯ ಬಿದಿಲು ಕೂತಿದ್ದಾನು ಅಂತ. ಯಾವ ಮಳೆ ಬರಲಿ ಗಾಳಿ ಬರಲಿ ಅಲ್ಲಾಡ್ದಂಗೆ ಮೂರು ದಿವಸದಿಂದ ಕೂತವನಲ್ಲ, ಏನು ಮಾಡ್ಬೇಕಕ್ಕ?
ಅಲ್ಲ ಕಣಪ್ಪ ಸುಬ್ಬಣ್ಣ, ಹೋಗತ್ತಾಗ ಜಗಲಿ ಬೇಕಾರೆ ಕೂತ್ಕೋ.
ಹೋದ್ರೆ ಮನೆ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾನು ಇಲ್ಲೇ ಸಾಯೋದಾಗ್ಲಿ, ಎಲ್ಲೂ ಹೋಯ್ಕಿಲ್ಲ. ನೋಡಕ್ಕ, ಇವನು ಅವನ ಮಕನ ಬಡಿಯ ನನ್ನ ಯಾವ ಥರ ನನಗೆ ಗೋಳು ಕೊಡ್ತಾ ಇದ್ದಾನೋ ಅಂದ್ಬಿಟ್ಟು. ಅಲ್ಲ ಕನಕ, ಇವ್ನಿಗೇನಕ್ಕ ಕೇಳಿ ಬಂದಿರೋದು? ಅದೇ ಅಂತದ ಹಾಲ್ ಟಾಪ್ಲಿಸನ್ ಬೇರೆ ಮಾಡಿದ್ದಾನಂತೆ, ಮೂರು ದಿವ್ಸದ ಮಾತ್ರೆ ಕುಡ್ದಿಲ್ಲ. ನಮ್ಮ ಮನೆ ತಕ್ಕ ಬಂದು ದಯ್ಯಾಗಕ್ಕೆ ಹಿಂಗೆ ಬಂದಿದ್ದಾನ, ದಯ್ಯಕ್ಕೆ ಸಾಯ ಸತ್ತಿ ದಯ್ಯ ಆಗ್ಬಿಟ್ಟು ನಮ್ಮ ಕಾಟ ಕೊಡೋಕ್ಕೆ.
ಅಲ್ಲ ಕಣಪ್ಪ ಸುಬ್ಬಣ್ಣ, ಹೋಗತ್ತಾಗ ಜಗಲಿ ಬೇಕಾರೆ ಏನ್ ಹಿಂಗೆ ನೆನಿತಾ ಕೂತಿದ್ದಿ ಹಿಂಗೆ ನೀನೇ ಸರಿಯಾ? ಅಯ್ಯ ಸರಿ ಕಂತ ಹಾಕು.
ವರ್ಷಕ್ಕೂ ಒಂದು ಹಬ್ದನು ನೆಮ್ಮದಿಲ್ವಲ್ಲಕ್ಕ ನಮಗೆ.
ಏ ಬಾ ಮರೇ ನೀನು, ಬಾ ಚೆನ್ನಾಗೈತಾಗಿ ಬಾ. ಹೋದ್ರು ಓದಿ ಇದ್ರಿರ್ಲಿ, ಇಂಥವ್ರು ಇರೋದಕ್ಕೆ ದರೆ ಮೇಲೆ ಹೋದ್ರು ಒಳ್ಳೇದಕ್ಕ ಹೋಗು.
ಆಯಿತು ಬಿಡತ್ತೆ, ಆಯಿತು ಬಿಡಿ, ಇರೋದೇ ಬೇಡ ನಮ್ಮಂಥ ಪಾಪಿಷ್ಟ್ರು ಇದ್ರು ಅಷ್ಟೇ ಹೋದ್ರು ಅಷ್ಟೇಯಾ, ಬಿಡಿ ಆಯಿತು.
ನಿನ್ನಿಂದ ಸಿಕ್ಕಿರೋ ಬಹುಮಾನ ಸಾಕು. ಈ ನಾಟಕ ಎಲ್ಲ ಹಾಡ್ಬೇಡ ನೀನು, ನಿನ್ನ ನಾಟಕ ಎಲ್ಲ ನೋಡಿ ನೋಡಿ ಸಾಕಾಗದೆ. ಬಾಯಿ ಮುಚ್ಕೊಂಡು ಕೂತ್ಕೋ, ಕಾಡ್ದು ಹೋಗು. ಯಾಕೆ ಹಿಂಗೆ ಜೀವ ತೆಗಿತಾ ಇದೀಯೇ?
ನಾನು ಹೋಗಕ್ಕೆ ಬಂದಿಲ್ಲ, ಅದನ್ನ ಹೆಂಡ್ತಿ ಕರ್ಕೊಂಡು ಹೋಗಕ್ಕೆ ಬಂದಿರೋದು. ಅವತ್ತು ಜ್ಞಾನ ಇತ್ತಿಲ್ವಪ್ಪ ಪುಣ್ಯಾತ್ಮ. ಏ ನಿಂಗೆ ಗೋಳ್ ತಿಂದಿರೋ ಸಹಾಯ ಮುತ್ಕೂರ್ಗೆ ನೆಮ್ಮದಿ ಕೊಡಕ್ಕಿವಲ್ಲ, ಹೋಗ್ರಪ್ಪ ತಾಗೆ. ತಪ್ಪಾಯ್ತು ತಪ್ಪಾಯ್ತು, ನನ್ನ ಸಂಸ್ಬಿಡಿ ಮಾವ ಅತ್ತೆ.
ಕತ್ತೇನು ಕತ್ತೆ ಅಂತ ಅತ್ತೇನು ಬೇಡ, ಕತ್ತೇನು ನಿನ್ನ ಜನ್ಮಕ್ಕೆ ಬೆಂಕಿ ಕಣ್ಣಿನ. ಅಲ್ಲ, ನಮ್ಮನ್ನ ಯಾಕೆ ಹಿಂಗೆ ಗೋಳ್ ತಿಂದಿಯೋ ನೀನು? ಹೆಣ್ ಬಿದ್ದೋಗ ಮುಂಡೆ ಮಗನೇ, ನೀ ತಿಥಿ ಮಾಡ. ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ಹೋಗು ಹೋಗು, ಬಾಯಿ ಮುಚ್ಕೊಂಡು ಎದ್ದಿ. ಎಷ್ಟು ಸತಿ ಉಗಿಬೇಕು? ಉಗ್ದಿ ಉಗ್ದಿ ನನಗೂ ಸಾಕಾಯ್ತಲ್ಲ.
ನಾನು ಒಯ್ಕಿಲ್ಲ ಕಣತ್ತೆ, ನಾನು ನಾನು ಹೋಗಿಕ್ಕಿಲ್ಲ ನಾನು.
ನಾನು ಹೇಳ್ತೆ ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ.
ಅಯ್ಯೋ, ಏನ್ ಹಿಂಗೆ ಮಾಟ ಮಾಡಿಯಪ್ಪ ನೀನು? ಏ, ನೀನೇ ಸರಿಯಾ? ನಡಿಯೋಣ ರಮಣ ಒಳಕ್ಕೆ, ಈ ಮಳೆ ಜಾಸ್ತಿ ಆಯ್ತದೆ. ಏ, ನೀನೇ ಸರಿಯಾ? ನಡಿ ರಮಣ, ನಡಿ, ಮಳೆ ನಡೀತದೆ ಅತ್ತಾಗಿ. ನೋಡ್ ಜನಕ, ನೋಡ್ ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋರು ಇವ್ರು ಮಲ್ಲಾಗ್ರು ಬಂದು ಹೋಗ ಅವ್ನು ತಿಥಿ ಮಾಡ. ಆ, ಕುಂತಿರೋ ಜಾಗ ಬುಟ್ಟೆ ಅಲ್ಲಾಡ್ತಾ ಇಲ್ವಲ್ಲಕ್ಕ, ಮೂರು ದಿವಸದಿಂದನೂ ಕೂತವನೆ. ನೆಂದಿ ನೆಂದಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಏನಕ್ಕ ಗತಿ? ಬುಟ್ಟರಕ್ಕ ನಮ್ಮನ್ನ. ಅಯ್ಯೋ ಕಾಣೆ ಕಣಕ್ಕ, ನೀನು ಅಳಿ ಮೈನಂತ ಆಟವ ನಾನು ಎಲ್ಲೋ ಕಾಣೆ. ಈತ ಗೆದ್ದು ಬಂದು ಜಗ್ಲಿ ಮೇಕಾರ ಕುತ್ಕೊಳ್ದಾನೆ ಹೆಂಗ್ ಕೂತಾನ ನೋಡು. ಕೆಂಪಿ ಅಲ್ಲಕ್ಕ ಒಳಗವಳೆ ಕನಕ, ಒಳಗವಳೆ. ಏನು ಮಾಡಿಯೇ ಸುಮ್ಮನಿರು. ಎದ್ದು ಹಿಂಗೆ ಕೂತಾನೆ ಕಣವ ಅಂದ್ರು ತಲೆಗೆ ಹಾಕತ್ತಿಲ್ಲ ಕನಕ. ಏನು ಮಾಡೋದು ಅಂತಲೇ ಅರ್ಥ ಆಯ್ತಿಲ್ಲ ಕಣ್ ಚೆನ್ನಕ. ನಮ್ಗಂತೂ ಸಾಯಂಕಾಲದಲ್ಲಿ ನೆಮ್ಮದಿನೇ ಇಲ್ಲ ನಮಗೆ. ನಮ್ಮನ್ನ ಹೊಟ್ಟೆ ಉರ್ಸ್ತಾರೆ ಕನಕ, ನಮ್ಮನ್ನ ನಮ್ಮನ್ನ ಗೋಳು ಉಯ್ತಾರೆ. ಎದ್ದು ಬಂದು ಏನಾರು ಒಂದು ಹೇಳಿದ್ರೆ ಏನಾರು ಮಾಡ್ಬೋದು ಕನಕ. ಯಾವದಕ್ಕೂ ಮನ್ಸು ಕೊಡ್ತೇನೆ ಇಲ್ಲ. ಏನಕ್ಕ ಮಾಡೋದು, ಏನು ಮಾಡೋದು ಹೇಳು ಮತ್ತೆ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ಕನಕ ನನಗಂತೂ. ಅವಳು ಆ ಮನೆಗೆ ಕ್ಯಾನ್ ಹಾಕಿಲ್ಲ. ಈಗ ನಾವು ಇನ್ನೇನು ಮಾಡಂಗಿದ್ದದಕ್ಕ? ಈಗ ಏನು ಬಲವಂತ ಮಾಡಿಯಾ? ಅವ್ನು ಮಾಡಿರೋ ಅನ್ಯಾಯಕ್ಕೆ ಮೋಸಕ್ಕೆ ನನ್ನ ಮಗಳಾಗಿರೋದಕ್ಕೆ ಇಲ್ಲಿ ಗಂಟ ತಡ್ಕೊಂಡವಳೆ. ಈಗ ನಾನು ನೀನು ಬಾರ್ವಾಗಿದ್ದಿ ಕಣವ ಹೋಗವ ಅಂತ ಕಳ್ಸಂಗಿರೋದು ಚೆನ್ನಕ. ಕಳ್ಸೋದು ಹೆಂಗಾರೆ ಅಲ್ಲಿ ನಾನು ಹೇಳೋದು ಕೇಳು ಜಯಕ, ರಮಣ, ಅವನ್ನ ಒಳಗೆ ಕುಣಿಸ್ಕೊಳ್ಳಿ ಆಯ್ತಾ? ಅವಳು ಮಾತಾಡೋದು ಸಿಕ್ಕಿಲ್ಲ. ಈಗ ಬೀದಿಲಿ ಒಳ್ಳೆಯವರು ಓಡಾಡ್ತಾರೆ, ಕೆಟ್ಟವ್ರು ಓಡಾಡ್ತಾರೆ, ನಿಮ್ಗೆ ಆಗೋರು ಓಡಾಡ್ತಾರೆ, ಆಗದವ್ರು ಓಡಾಡ್ತಾರೆ. ಸಾಲಕ್ಕೆ ನೀನು ಗ್ರಾಮ ಪಂಚಾಯತಿ ಮೆಂಬರು, ಜನಗಳು ಉಗ್ಯಾಕಿಲ್ವಕ್ಕ? ಯಾಕೆ ನಮ್ಮ ಅಧ್ಯಕ್ಷರು ಫೋನ್ ಮಾಡಿ ಕೇಳ್ತಾ ಕುಂತ ನೀನು ಅಳಿ ಮೈ ಬಂದು ಮನೆ ನುಂಡ್ರ ಕೂತ್ಕೊಂಡು ಅಳ್ತಾ ಕೂತಿದ್ದಾನಂತಲೇ ಯಾಕಕ್ಕ ಅಂತ ಅಧ್ಯಕ್ಷರು ಫೋನ್ ಮಾಡೋರ ಕನಕ. ನನಗೆ ನಾಡ್ದು ಬೇರೆ ಮೀಟಿಂಗ್ ಅದೇ, ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗದೆ ಕನಕ. ಏನಂದರು ಏನಂದರು ಎಲ್ಲ ಕೇಳ್ತಾರೆ ಮೆಂಬರ್ಗಳೆಲ್ಲವ. ಯಾಕೆ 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 ಅಂತ ಏನು ಹೇಳೋದೆ ಅಂತ ನಂಗೆ ತಲೆನೇ ಓಡ್ತಾ ಇಲ್ಲ. ಹೋಗ್ಲಿ ಮತ್ತೆ ಒಳಿಕೆ ಕುಣ್ಸ್ಕೊಳ್ರಕ್ಕ, ಇನ್ನೇನಕ್ಕ ಮಾಡಿರಿ? ಕಾಣೆ ಕನಕ ಕಾಣೆ, ಏನು ಮಾಡೋದು? ಇವಳು ಏನಂದಳು ಅಂತ ನಮ್ಮ ಕೆಂಪಿ. ನಮಗೆ ಯಾಕೆ ಹೆದರಿಕೆ ಆಯ್ತದೆ. ಮೊದಲೇ ಹುಷಾರು ಇಲ್ದೋದನು ಈ ಊರಿಗೆ ಹೋಗ್ತಾರೆ, ಹೆಚ್ಚು ಕಮ್ಮಿ ಸತ್ತೋಗ್ಬಿಟ್ಟ. ನಮ್ಮನ್ನ ಜನಗಳು ಬಿಟ್ಕೊಟ್ಟಾರಕ್ಕ ಅವ್ರ ಊರವರು, ಅವ್ರ ನಂಟು ನಲ್ಲವರು ಸುಮ್ಮನೆ ಇರ್ತಾರೆ. ಇವಳು ಯಾವ್ದು ಕಿವಿ ಮೇಕ್ ಹಾಕತ್ತೀರ. ನಾನು ಹೇಳೋಕ್ಕೆ ಹೆದರಿಕೆ ಆಗ್ಬಿಟ್ಟದ ನನಗೆ ಅವಳು ಆಡೋದು ನೋಡಿದ್ರೆ. ಎಷ್ಟೊತ್ತ ಸುಮ್ಮನೆ ಒಳಗಿರ್ತಾಳೆ, ಈಚೆಗೆ ಕರೆದು ಬಂದಿಲ್ಲ. ಅವ್ರ ಹತ್ತು ಮುಂಡೆ ಬಂದು ಏನು ಕುಣ್ಕೊ ಹೋದ್ಲು ಆ ಪಾಟಿಯ. ನನ್ನ ಮಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ಸುಮ್ಮನೆ ಇರೋಕಿಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಅದ್ಯಾವಾಗ ಆಚಾರವಕ್ಕ. ಆಗಿಂದ ಎಲ್ಲ ಅಷ್ಟೊಂದು ಕಷ್ಟ ವನವಾಸ ನನ್ನ ಮಗಳು. ಈಗ ಈಗ ನೋಡಿದ್ರೆ ಹಿಂಗೆ ತೂ ಅನ್ಸ್ಕೋಬೇಕಲ್ಲ ಅಂತ ಅದು ಯತ್ನೆ ಕಣಕ್ಕ. ಏನು ಮಾಡೋದು ಹೋಗ್ ಚೆನ್ನಕ್ಕ. ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ ಜಯಕ್ಕ. ನೀನು ಅವಳು ಮಾತಾ ಕಟ್ಕೋಬೇಡ ರಮಣ. ಒಳಿಕೆ ಕರೀರಿ, ಕೂತ್ಕೊಳ್ಳಿ. ಅವಳು ಮಾತಾಡಿದವ್ರು ಸಿಕ್ಕಿಲ್ಲ, ನೀನು ಅಳಿಮೈ ಅಲ್ವಾ, ಮನೆ ಅಳಿಮೈ ಅಲ್ವಕ್ಕ? ಏನಾರೇ ಅಲ್ಲಿ ಅವ್ನು ನಿನ್ನ ಅಳಿಮೈ ಅನ್ನೋದು ಯಾರ ಕೈಲೂ ಸುಳ್ಳು ಮಾಡೋಕ್ಕಾಯ್ಕಿಲ್ಲ. ತಪ್ಪು ಮಾಡೋನು ಇಲ್ಲ ಅನ್ನಕ್ಕಿಲ್ಲ. ಹೋಲಿ ಬಿಡು, ಏನೋ ಆಟಾಟಕ ಆದ್ಮೇಲೆ ಏನೋ ಒಂಚೂರು ತಿಳುವಳಿಕೆ ಬಂದಿದ್ದದು ಹೆಂಗೋ, ನಾನು ಎಡ್ತಿ ಬಿಟ್ಟು ಇರಬೇಡ್ದು ಅನ್ನೋದು ಬಂದಿದ್ದದು ಹೆಂಗೋ. ಈಗ ನೋಡು, ನಿನ್ನ ಕಿರಿ ಮಗಳು ಗಂಡ ಗಂಗೆ ಗಂಡ ಇದ್ದಕ್ಕಿದ್ದಂಗೆ ಹಂಗಾಯ್ತು.
ಈಗ ಬಾಂದ್ರು ಬಂದದಕ್ಕ ಕಳ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ ಕನಕ. ಇವನು ಹುಡುಗಿ ಚಟ ಇದ್ರು ಬೇಕ ಕೆಂಪಿ ಮೇಲೆ ಭಾಳ ಪ್ರೀತಿ ಇಟ್ಕೊಂಡವ್ನೆ. ಏನು ಮಾಡಿ ಅದೊಂದು ಬಿಟ್ಬಿಟ್ರೆ ಅವನು ದೇವ್ರಂತೆ ಮನ್ಸ ಆಯ್ತಾ? ಅವನೇನು ಕೆಟ್ಟವನಲ್ಲಕ್ಕ. ಏನು ಮಾಡೋದಕ್ಕ, ಆಗಿದಾಯ್ತು ಹೋಗಿದೋಯ್ತು. ಜನಗಳ ಕೈಲಿ ಆಡ್ಕೊಳಕ್ ಮಾಡ್ಕೋಬೇಡಿ. ಬಾ ಒಳಿಕೆ ಅಂದ್ಬಿಟ್ಟು ಊಟ ಗೀಟ ಕೊಡಿ, ಮಾತಾಡ್ದಾರ ಇರ್ಲಿ ಅವಳು. ಹೆಂಗೆ ಮಾಡೋದು ಮರೆಯ?
ಅಯ್ಯೋ ಕಾಣೆ ಕಣವ.
ಕಾಣೆ ಗೀಣೆ ಅಂತ ನಾಟಕ ಆಡ್ಬಿಡ ನೀನು, ಆಯ್ತಾ? ಆಮೇಲಿಂದ ಕರೆದ ಮೇಲೆ ನಾನು ನಿನ್ನೆ ಕರೆ ಕೇಳ್ದವ್ರು ಅನ್ನಂಗಿಲ್ಲ. ನೀನು ಒಪ್ಕೊಂಡ್ರೆ ಕರಿತೀನಿ ಒಳಕ್ಕೆ. ಇಲ್ಲಿ ಮುಂದ್ಗಡೆ ರೂಮ್ ಅದೇ, ಮನೆ ಕಳ್ಳಿ ಇಟ್ಟು ಮಾಡೋದು ಇಕ್ಕೋದು ಉಣ್ಕೊಂಡಿರ್ಲಿ, ಎಲ್ಲಿ ಗಟ್ಟಿದಾನೆ ಇರಲಿ, ಹೋದ್ರೆ ಹೋಯ್ಲಿ. ಇನ್ನೇನು ಮಾಡೋಕ್ಕಾದದು? ಹೆಂಗೆ ಮಾಡೋದು ಹೇಳಿ? ಈಗ ಒಳಗೆ ಕರೇನೋ ಬೇಡವೋ? ಇವತ್ತು ಬೇರೆ ವರ್ಷಕ್ಕೊಂದು ಹಬ್ಬ. ಹಿಂಗೆ ಮನೆ ಬಾಕ್ಲಲ್ಲಿ ಒಂದು ತಾರ್ಸಂಗಿಲ್ಲ ಗುಡ್ಸಂಗಿಲ್ಲ, ಹಿಂಗೆ ಚಾಚ್ಕೊಂಡು ಹಿಂಗೆ ಕುಂತವನಾರ ಹೆಂಗೆ ಹೋಗಲ್ಲಿ? ಕಸ ತೊಡ್ಯಕ್ಕೆ ಹೋಗೋಣ ನಾನು? ಹಾಂ ಸರಿ ಹೇಳಿ, ಮೈನ ಬಿದಿರು ಕುಣ್ಸ್ಬಿಟ್ಟು ನಾನು ಕಸ ತೊಡ್ಯಕ್ಕೆ ಹೋಗೋಣ? ಏನು ಮಾಡೋಣ ಹೇಳಿ?
ಓ ಕರೆಯೋಗವ ಕರೆಯೋಗು. ಇಲ್ಲಿ ಮೂನ ರೂಮಲ್ಲಿ ರೂಮ್ಗೆ ಮೊದಲೇ ಇಲ್ಲಿ ಮುಂದ್ಗಡೆ ವೆಪ್ಪರಲ್ಲಿ ಬಿತ್ಕೋತಾನಂತೆ. ಇನ್ನೇನು ಮಾಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅದು ಬೇರೆ ಯಾವ ಬಡ್ಡೆದ ದೂರ್ಸ್ಕೊಂಡನು. ಬಡ್ಡೆಕ್ಳು ಅವ್ರ ಕಡೆಗೂ ಮಾತಾಡೋರವ್ರೆ, ನಮ್ಮ ಕಡೆಗೂ ಮಾತಾಡೋರವ್ರೆ, ಚೆನ್ನಾಗಿ ಕೇಳಂಗೆ. ಹೆಚ್ಚು ಕಮ್ಮಿ ಆಗಿಬಿಟ್ರೆ ಕೊಲೆನೇ ಮಾಡಿದ್ರು ಅಂದರು ಅಂದರು ಬತ್ತಳವಳು ನಾನು ಬೀಗ್ತಿ ಬೇಕಾದ್ರೆ ಬಾಯ್ ಬಡ್ಕೊಂಡು ಕನಕ, ಕೊಲೆ ಮಾಡೋರು ಎಲ್ಲ ಸೇರ್ಕೊಂಡು ಅಂತ
ಅಂತಾಳೆ ಅಂತಾಳೆ. ಏನು ಒಸಿಯಣ ಬಸ್ ಸ್ಟ್ಯಾಂಡ್ ಗಂಟ್ಲು ಬೈಕೋ ಹೋದ್ಲು ಕಣ ಅಂತೇವ್ರು ಇಂತೇವ್ರು ಅನ್ಕೊಂಡು ಬಾಯಿ ಜಾಸ್ತಿ. ಅದೇ ಹಾಕ್ಬೇಕು ಬಾ ಒಳಿಕೆ ಅಂದ್ಬಿಟ್ಟು ಕೂತ್ಕೊಂಡು ಯಾಕೋ ಕಾಲ ಕಳೀಲಿ. ಮಾತಾಡಿದ್ರೆ ಅವಳು ಇಷ್ಟ ಇದ್ರೆ ಮಾತಾಡಿ, ಕಷ್ಟ ಇದ್ರೆ ಬಿಡ್ಲಿ. ಒಳಿ ಕರೆಯಣ ಸತ್ಕಿತ್ತು ಹೋದ ಆಮೇಲೆ ನೆಂದಿ ನೆಂದಿ.
ಓ ಕರೆಯೋಲೆ.
ನಾನು ಬೇರೆ ಕರೆಯನ? ಕರೆಯಗು ನೀನು.
ಬಾ ಒಳಿಕೆ ಬರ ಮರೆ ಒಳಿಕೆದ್ದಿ. ಏನು ಗಿರ್ಚಿಯೇ, ಎದ್ ಬಾ ಒಳಿಕೆ. ಸರಿ ಮಾವ, ಆಯ್ತು ಬರ್ತೀನಿ.
ಕಡೆಯಲ್ಲಿ ನೀರು ಕಟ್ಟಿದ್ರೆ ಉಯ್ಕೋಗಪ್ಪ, ಉಯ್ಕೋಗು. ಉಸ್ಕೊಂಡ್ ಹಬ್ಬದಲ್ಲಿ ಕರ ನಿಂತಿದೆಯಲ್ಲ.
ಅಯ್ಯೋ ಚೆನ್ನಾಗ ಚೆನ್ನಾಗಿದ್ದೀರಾ?
ಅಯ್ಯೋ ಚಂದ ಮನೆ ಹಾಳಾಗ ಹೋಗು, ಮೊದಲು ನೀರು ಹೋಗು ನೀನು.
ಅಲ್ಲಿ ನನ್ನ ಬಟ್ಟೆಗಳವೆ ಕೊಡ್ಲೆ ಒಂದು ಜೊತೆ, ಹೋಗು ಇಕ್ಕೊಳ್ಳಿ. ಒಂದು ಹಬ್ಬದಲ್ಲಿ ಯಾವ ಥರ ಇದ್ದಿ ನೋಡಿ, ಯಾವ ಥರ ಇದ್ದಿ ಅಂತ. ನನ್ನ ಮಗಳನ್ನ ಗೋಳಾಡ್ಸ್ಬಿಟ್ಟಲ್ಲ ಮರಯ್ಯ ನೀನು. ಅಲ್ಲ ನನ್ನ ಮಗಳು ನನ್ನ ಮಗಳಾಗಿರೋದಕ್ಕೆ ಇಷ್ಟು ವರ್ಷ ನೀನು ಕೊಟ್ಟು ಬಾಳೆ, ಬೇರೆಯವರಾಗಿರ್ ಬಾಳಕ್ಕಾಯ್ತಿತ್ತ? ನಿಜ ಕಣ್ಮವ, ನಿಜ ನಿಜ, ನನ್ನ ತಪ್ಪಾಯ್ತು ಕಣ್ಮವ, ನನ್ನ ಕ್ಷಮಿಸ್ಬಿಡಿ ಮವ. ನನ್ನ ಹೆಂಡ್ತಿ ಆಗಿರೋದು ನಾನು ಕೊಟ್ಟು ಬಾಳೋಳೆ, ಬೇರೆಯವ್ರಾಗಿದ್ರೆ ಬಿಟ್ಬಿಟ್ಟು ಹೊರ್ಟೋಗೋರು.
ಅಯ್ಯೋ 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 ಅಯ್ಯೋ, ಈಗ ಜ್ಞಾನೋದಯ ಆಗೋಯ್ತೇನೋ ಈಗ. ನೀ ಬೆಂಕಿ ಕ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.